ಇಡೀ ಭಾರತಕ್ಕೆ ಭಾರತ ದೇಶವೇ ಕಾದಂತಹ ಒಂದು ಉತ್ಸವ ಅದು ಅದೇ ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನೆ. ಹೌದು, ಕಳೆದ ವರ್ಷ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಬಾಲರಾಮನಿಗೆ ಪ್ರತಿಷ್ಠೋತ್ಸವ ನಡೆದಿತ್ತು. ಅತ್ಯಂತ ಅದ್ಧೂರಿಯಲ್ಲಿ ದೇಶ ವಿದೇಶಗಳಿಂದ ಜನರು ಗಣ್ಯರು ಆಗಮಿಸಿ ಅತ್ಯಂತ ವಿಜೃಂಭಣೆಯಿಂದ ಬಾಲರಾಮನ ಪ್ರತಿಷ್ಠಾಪನೆಯಾಗಿತ್ತು. ನಮ್ಮೆಲ್ಲರಿಗೂ ಕೂಡ ಶುಭ ಸುದ್ದಿಯೇ ಸರಿ, ಅಯೋಧ್ಯೆಯ ಬಾಲಕ ರಾಮನಿಗೆ ಇಂದು ವರ್ಷದ ಹರ್ಷ. ಹೌದು, ಜನವರಿ ಇಪ್ಪತ್ತೆರಡರಂದು ನಡೆದಿದ್ದಂತಹ ಪ್ರತಿಷ್ಠಾ ಮಹೋತ್ಸವವನ್ನು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಯಾತಕ್ಕಾಗಿ ಜನವರಿ ಹನ್ನೊಂದರಂದು ಪ್ರತಿಷ್ಠಾ ಮಹೋತ್ಸವವಾಗಿ ಆಚರಿಸಿದ್ದಾರೆ ಎನ್ನುವಂತಹ ಪ್ರಶ್ನೆ ಎಲ್ಲರಿಗೂ ಇರಬಹುದು. ಹಾಗಿದ್ದಾಗ ಇವತ್ತಿನ ಈ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಅದರ ಮಾಹಿತಿಯನ್ನು, ಹಾಗೆಯೇ ಬಾಲರಾಮನಿಗೆ ಯಾವ ರೀತಿಯಾಗಿ ಈ ಒಂದು ವರ್ಷದ ಹರ್ಷ ಹಬ್ಬಿಸಿದೆ ಎನ್ನುವಂತಹ ವಿಚಾರವನ್ನು ನಿಮಗೆ ತಿಳಿಸಲಿಕ್ಕಿದ್ದೇವೆ. ಪಂಚಾಂಗದಂತೆ ಕಳೆದ ವರ್ಷ ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರವನ್ನು ಉದ್ಘಾಟನೆ ಮಾಡಲಾಗಿತ್ತು. ಆದರೆ ಹಿಂದೂ ಪಂಚಾಂಗದ ಪ್ರಕಾರ ಪುಷ್ಯ ಮಾಸದ ಶುಕ್ಲ ದ್ವಾದಶಿಯ ದಿನ ಬಾಲರಾಮನನ್ನು ಪ್ರತಿಷ್ಠಾಪಿಸಲಾಗಿತ್ತು. ಈ ವರ್ಷ ಜನವರಿ ಹನ್ನೊಂದರಂದು ಈ ತಿಥಿ ಬಂದಿರುವಂತಹ ಕಾರಣ ಜನವರಿ ಇಪ್ಪತ್ತೆರಡರ ಬದಲಿಗೆ ಜನವರಿ ಹನ್ನೊಂದರಂದು ವಾರ್ಷಿಕೋತ್ಸವವನ್ನು ಆಚರಿಸಲಾಗಿದೆ. ಹಾಗಿದ್ದಾಗ ಯಾವ ರೀತಿಯಾಗಿ ಕಾರ್ಯಕ್ರಮ ನಡೆದಿತ್ತು ಅಂತ ಹೇಗೆ ನೋಡುವುದಾದರೆ, ಬಾಲರಾಮನ ಮೂರ್ತಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವಂತಹ ಯೋಗಿ ಆದಿತ್ಯನಾಥರವರಿಂದ ಅಭಿಷೇಕ, ತದಾದ ಬಳಿಕ ಮೂರ್ತಿಗೆ ಪಂಡಿತರಿಂದ ಪೂಜೆ, ಅಲಂಕಾರ, ಹೀಗೆ ಚಿನ್ನ ಬೆಳ್ಳಿ ಹೊಂದಿರುವಂತಹ ಪೀತಾಂಬರದಿಂದ ಅಲಂಕಾರ, ಮೂರು ದಿನವೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಉತ್ಸವವು ಅಯೋಧ್ಯ ಊರಿನಲ್ಲಿ ನಡೆಯಲಿದ್ದು, ರಾಮ ಕಥಾ ಪಠಣವನ್ನು ಮಾಡಲಿಕ್ಕಿದ್ದು, ಇದಾದ ಬಳಿಕ ಪ್ರತಿನಿತ್ಯವೂ ಸಾಂಸ್ಕೃತಿಕ ಕಾರ್ಯಕ್ರಮ, ದೇವಸ್ಥಾನಕ್ಕೆ ಭೇಟಿ ನೀಡುವಂತಹ ಎಲ್ಲರಿಗೂ ಪ್ರಸಾದ ವಿತರಣೆ, ಯಾಗ ಮಂಟಪಗಳಲ್ಲಿ ವಿಶೇಷ ಪೂಜೆ, ಹೋಮ ಹವನವನ್ನು ನಡೆಸಲಾಗಿತ್ತು. ಹಾಗೆ ಇನ್ನು ಮೂರು ದಿನಗಳ ಕಾಲ ನಡೆಯಲಿಕ್ಕಿದೆಯೂ ಕೂಡ. ಇಡೀ ನಗರವನ್ನೇ ಹೂವಿನಿಂದ ಅಲಂಕರಿಸಲಾಗಿದ್ದು, ಬಾಲರಾಮನ ದರ್ಶನಕ್ಕೆ ಬರುವ ಭಕ್ತರಿಗೆ ಯಾವುದೇ ಸಮಸ್ಯೆಯಾಗದಂತೆ ಸಕಲ ವ್ಯವಸ್ಥೆಯನ್ನು ಕೂಡ ಅಲ್ಲಿನ ಸರ್ಕಾರ ಆಯೋಜಿಸಿದೆ. ಹಾಗೆ ವಿಶೇಷವೆನ್ನುವಂತೆ ಅಯೋಧ್ಯೆಗೆ ಅಯೋಧ್ಯೆ ಬಾಲಕ ರಾಮನನ್ನು ನೋಡಲು ಒಬ್ಬ ಆರು ವರ್ಷದ ಬಾಲಕ ಪ್ರತಿಷ್ಠಾಪನೆಯ ಮೊದಲ ವರ್ಷದ ಕಾರ್ಯಕ್ರಮಕ್ಕೆ ಪಂಜಾಬ್ನಿಂದ ಬಂದಂತಹ ಆರು ವರ್ಷದ ಬಾಲಕ ಸಾವಿರ ಕಿಲೋಮೀಟರ್ಗೂ ಹೆಚ್ಚು ಓಡಿಕೊಂಡು ಬಂದಿದ್ದ. ಆ ಬಾಲಕನನ್ನು ಸಿ ಎಂ ಯೋಗಿ ಆದಿತ್ಯನಾಥ್ ಅವರು ಸನ್ಮಾನಿಸಿದ್ದರೂ ಕೂಡ. ಹಾಗೆಯೇ ಬಾಲಕ ರಾಮನಿಗೆ ಐನೂರು ಕೆ ಜಿಯ ಬೃಹತ್ ನಗಾರಿ ಉಡುಗೊರೆಯಾಗಿಯೂ ಬಂದಿದೆ ಕೂಡ.
ಈ ನಗಾರಿಯು ಚಿನ್ನ ಮತ್ತು ಬೆಳ್ಳಿಯ ಕುಸುರನ್ನು ಹೊಂದಿತ್ತು ಎನ್ನುವಂಥದ್ದು ವಿಶೇಷ. ಒಬ್ಬ ವ್ಯಾಪಾರಿಯಂತೂ ಎರಡು ಪಾಯಿಂಟ್ ಐದು ಟನ್ ತೂಕದ ಗಂಟೆ ಅರ್ಪಿಸಿದ್ದಾನೆ. ಉತ್ತರ ಪ್ರದೇಶದ ಇಟಾವಾ ಜಿಲ್ಲೆಯ ವ್ಯಾಪಾರಿಯೊಬ್ಬ ಸುಮಾರು ಇಪ್ಪತ್ತೈದು ಲಕ್ಷ ರು ವೆಚ್ಚವಾಗುವಂತಹ ಗಂಟೆಯನ್ನು ಶ್ರೀರಾಮನಿಗೆ ಕಾಣಿಕೆಯಾಗಿ ನೀಡಿದ್ದಾನೆ. ಹಾಗೆಯೇ ಬಾಲರಾಮನ ವಾರ್ಷಿಕೋತ್ಸವದ ದಿನ ಖ್ಯಾತ ಗಾಯಕಿಯಾದಂತಹ ಲತಾ ಮಂಗೇಶ್ಕರ್ ಅವರ ಕೊನೆಯ ಹಾಡನ್ನು ಕೂಡ ಪ್ರಸಾರ ಮಾಡಲಾಗಿತ್ತು. ಒಟ್ಟು ಮೂರು ದಿನಗಳ ಕಾಲ ವರ್ಷಾಚರಣೆ ಕಾರ್ಯಕ್ರಮ ನಡೆಯಲಿದ್ದು, ಶನಿವಾರ ಧಾರ್ಮಿಕ ಮಂತ್ರಗಳ ಮಂತ್ರಗಳ ಮೂಲಕ ವಿಧಿವಿಧಾನಗಳನ್ನು ಶುಕ್ಲ ಯಜುರ್ವೇದ ಮಂತ್ರಗಳ ಮೂಲಕ ಆರಂಭಿಸಲಾಯಿತು. ಬಳಿಕ ರಾಮರಕ್ಷಾ ಸ್ತೋತ್ರ ಹಾಗೂ ಹನುಮಾನ್ ಚಾಲೀಸದೊಂದಿಗೆ ಆರು ಲಕ್ಷ ಶ್ರೀ ರಾಮ ಮಂತ್ರ ಪಠಿಸಲಾಯಿತು. ದೇಗುಲದ ಆವರಣದೊಳಗೆ ಅಂಗ್ ಅಂಗದ ತಿಲ ನಡೆಯಿತು. ಬಳಿಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೂ ಕೂಡ ಜರುಗಿದವು. ಅಯೋಧ್ಯೆ ಸಂಪೂರ್ಣವಾಗಿ ಭಕ್ತಿಯಲ್ಲಿ ಮುಳುಗಿದೆ ಎಂದು ರಾಮ ಮಂದಿರದ ಮುಖ್ಯ ಅರ್ಚಕರಾದ ಸತ್ಯೇಂದ್ರ ದಾಸ್ ಎನ್ನುವರು ತಿಳಿಸಿದ್ದಾರೆ. ಮಂದಿರದಲ್ಲಿ ಪ್ರತಿದಿನವೂ ಭಾರೀ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿರುವುದು ರಾಮನ ಮೇಲಿನ ಜನರ ಅಪಾರ ಭಕ್ತಿಯನ್ನು, ನಂಬಿಕೆಯನ್ನು ತೋರಿಸುತ್ತದೆ. ಮೊದಲ ವಾರ್ಷಿಕೋತ್ಸವ ಉತ್ಸಾಹದಿಂದ ಕೂಡಿದೆ. ಇದು ಇನ್ನಷ್ಟು ಉತ್ಸಾಹವನ್ನು ಹೆಚ್ಚಿಸಲಿ, ಭಾರತದೆಲ್ಲೆಡೆಯೂ ಕೂಡ ಶಕ್ತಿ ಶಾಂತಿಯನ್ನು ನಿರ್ಮಿಸಲಿ ಎನ್ನುವಂತಹ ಹಾರೈಕೆ ಅಲ್ಲಿಯವರದು. ಬಾಲರಾಮ ಎಲ್ಲೆಡೆಯೂ ಕೂಡ ಹರುಷವನ್ನು ಹರಡಲಿ, ಎಲ್ಲರಲ್ಲೂ ಕೂಡ ಶಾಂತಿಯನ್ನು ತುಂಬಲಿ, ಎಲ್ಲರಿಗೂ ಒಳಿತನ್ನು ಮಾಡಲಿ ಎನ್ನುವಂತಹ ಸದಾಶಯದೊಂದಿಗೆ ಜೈ ಶ್ರೀರಾಮ್, ಹಾಗೆ ರಾಮ್ ರಾಮ್.